Jayabharati Vidyalaya ಎಂದು ಮರುನಾಮಕರಣಗೊಂಡಿರುವಂತಹ ಜೆಸಿಸ್ ಶಾಲೆಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿಸೋಕೆ ಪೋಷಕರು ಮುಗಿಬೀಳ್ತಿದ್ದಾರೆ. ಹೌದು, ಶೃಂಗೇರಿ ಮಠದ ಆಡಳಿತದಲ್ಲಿರುವಂತಹ Jayabharati Vidyalaya ಖಾಸಗಿ ಶಾಲೆಯು ವಿನೂತನ ಯೋಜನೆಯೊಂದನ್ನ ಜಾರಿಗೆ ತಂದಿದ್ದು, ಇದರಿಂದ ಪೋಷಕರು ಮಕ್ಕಳನ್ನ ಶಾಲೆಗೆ ಅಡ್ಮಿಷನ್ ಮಾಡಿಸೋಕೆ ಮುಗಿಬೀಳ್ತಿದ್ದಾರೆ. ಹಾಗಾದ್ರೆ ಆ ಯೋಜನೆ ಏನು ಅಂತ ಗೊತ್ತಾಗ್ಬೇಕಾ? ಈ ಸ್ಟೋರಿಯನ್ನ ನೋಡಿ. ಶೃಂಗೇರಿಯ Jayabharati Vidyalaya ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಶೈಕ್ಷಣಿಕ ಸಾಧನೆ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅವರ ಶಾಲಾ ಶುಲ್ಕವನ್ನ ವಿದ್ಯಾರ್ಥಿ ವೇತನವಾಗಿ ವಾಪಸ್ ನೀಡುತ್ತೇವೆ ಅಂತ ಘೋಷಣೆ ಮಾಡಿದೆ. ಇಷ್ಟೇ ಅಲ್ಲ, ಎಲ್ ಕೆಜಿ ಯುಕೆಜಿ ಜೊತೆಗೆ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ಸು ನೀಡುವ ಸೌಲಭ್ಯ ಕೂಡ ನೀಡುತ್ತಿದೆ. ಇನ್ನು ಈ ಕುರಿತು News Malnad ಜೊತೆ ಮಾತನಾಡಿರುವ ಮುಖ್ಯ ಶಿಕ್ಷಕ ವಿನಯ್, ಇಡೀ ಶಾಲೆಯ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಬಸ್ಸು ಸೌಲಭ್ಯ ಜೊತೆಗೆ ಪ್ರತಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಸ್ಟೇಷನರಿಗಳನ್ನ ವಿತರಣೆ ಮಾಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇದರ ಸದುಪಯೋಗವನ್ನ ಎಲ್ಲಾ ಪೋಷಕರು ಪಡೆದುಕೊಳ್ಬೇಕು ಅಂತ ಹೇಳಿದ್ದಾರೆ.
ಶ್ರೀ ಶೃಂಗೇರಿ ಶಾರದಾ ಪೀಠಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೆಸಲಾಗುತ್ತಿರುವಂಥ ಜೆಸಿ ಶಾಲೆ, ಈ ಶಾಲೆಯ ಹೆಸರು ತಮ್ಮೆಲ್ಲರಿಗೂ ತಿಳಿದಿರುವಂತೆ ಗುರುಗಳ ಒಂದು ಆಶೀರ್ವಾದಕ ಆಶೀರ್ವಾದ ಪೂರಕವಾದಂಥ ಆಜ್ಞೆಯೊಂದಿಗೆ Jayabharati Vidyalaya ಎಂದು ಮರುನಾಮಕರಣಗೊಂಡಿದ್ದು, ವಜ್ರೋತ್ಸವ ಭಾರತಿ ಕಾರ್ಯಕ್ರಮದ ಅಂಗವಾಗಿ ಶೃಂಗೇರಿ ಸುತ್ತಮುತ್ತಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಸೌಲಭ್ಯಗಳು ಹಾಗೂ ವಿದ್ಯಾರ್ಥಿ ವೇತನಗಳನ್ನು ಕೊಡಮಾಡುತ್ತಿದೆ. ಅದರಲ್ಲಿ ಮುಖ್ಯವಾಗಿ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಶೈಕ್ಷಣಿಕ ಸಾಧನೆಯನ್ನು ಮಾಡುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅವರ ಶಾಲಾ ಶುಲ್ಕವನ್ನು ವಿದ್ಯಾರ್ಥಿ ವೇತನವಾಗಿ ಅವರಿಗೆ ವಾಪಸ್ ನೀಡುವಂಥ ಕಾರ್ಯಕ್ರಮ, L K G, U K G ಹಾಗೂ ಒಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ಬಸ್ ಸೌಲಭ್ಯವನ್ನು ನೀಡುವಂಥ ಕಾರ್ಯಕ್ರಮ, ಇಡೀ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ಸೆಷನ್ ರೇಟ್ನಲ್ಲಿ ಬಸ್ಸನ್ನು ಬಸ್ ಸೌಲಭ್ಯವನ್ನು ನೀಡುವಂಥ ಕಾರ್ಯಕ್ರಮ ಹಾಗೂ ಪ್ರತಿ ವಿದ್ಯಾರ್ಥಿಗೂ ಕೂಡ ಉಚಿತವಾಗಿ ನೋಟ್ಬುಕ್ಗಳು ಹಾಗೂ ಸ್ಟೇಷನರಿಗಳನ್ನು ಒದಗಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತದೆ. ಇದು ನಿರಂತರವಾಗಿ ನಡೆಯುವಂಥ ಕಾರ್ಯಕ್ರಮವಾಗಿದ್ದು, ವಿದ್ಯಾರ್ಥಿಗಳು, ಪೋಷಕರು ಇದರ ಸದುಪಯೋಗವನ್ನು ಪಡಿಸಿಕೊಂಡು ತಮ್ಮ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿಕೊಳ್ಬೇಕು ಅನ್ನುವಂಥದ್ದು ಶ್ರೀಗಳ ಅವರ ಆಶಯವಾಗಿರ್ತದೆ ಹಾಗೂ ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.